ಯವ್ವ ಮೆಡಿಕಲ್ ಅಣ್ಣ ಮೂರು ಊಟ ಕೊಟ್ಟಾನ, ನನಗೆ ತುಂಬಾ ಹಸುವಾಗ್ಯದ ತಾಯಿ, ಆ ಊಟ ಹೊರಗೆ ತೆಗಿ, ನಾವು ಊಟ ಮಾಡೋಣಲ್ಲಕತ್ತು.
ಹೌದಾ?
ತಾಯಿ ಮೂರು ಊಟ ಹೊರಗೆ ತೆಗೆದಳು. ಮತ್ತೆ ಕೂಸು ಹೇಳ್ತದ, ಯವ್ವ ಎರಡೇ ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು.
ಏನಂತ? ಯವ್ವ ಇನ್ನೊಂದು
ಒಂದು ಅಪ್ಪ ಹಸದು ಬರ್ತಾನ, ಅಪ್ಪಗೊಂದು ಊಟ ತೆಗೆದು ಒಳಗೆ ಇಡುವ ವಾಲಕತ್ತು ಕೂಸ.
ನೋಡ್ರಿ ಯವ್ವ ಕಳ್ಳ.
ಅಪ್ಪ ಹೊಡೆದು ಹೋಗ್ಯಾನ, ಒದ್ದು ಹೋಗ್ಯಾನ.
ಹೌದು ಹೌದು
ಅಪ್ಪ ಹಸದು ಬರ್ತಾನ, ಅಪ್ಪ ಹಸದು ಬರ್ತಾನ, ಅಪ್ಪಗೊಂದು ಊಟ ತೆಗೆದು ಒಳಗೆ ಇಡುವ ತಾಯಿ ಅಂದ ಕೂಡಲೇ ತಾಯಿಗೆ ಖುಷಿ ಆಯ್ತು.
ಹೌದಾ?
ಖುಷಿ ಒಳಗ ಮಗನಿಗೆ ಹೇಳ್ತಾಳ, ಯಪ್ಪ ನನಗ ಬಹಳ ಆನಂದ ಆಲಕತ್ತು, ದಿನಾಲು ನನಗೆ ಚಿಂತೆ ಇತ್ತು.
ಏನಂತ್ರಿ? ಯಪ್ಪ ಹಾ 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 ಯಾಕ್ರಿ?
ಯಾಕೆ ಚಿಂತೆ ಇತ್ತು ಅಂತ ಕೇಳಿದ್ರ, ನಿಮ್ಮ ಅಪ್ಪ ಕುಡಿದ ನಿಷೇಧಾಗ ನನಗೆ ದಿನ ಹೊಡಿತಾನ, ಖರೆ ನಿಮ್ಮ ಅಪ್ಪನ ಕೈಗೆ ನನ್ನ ಸಾವೈತಿ, ಖರೆ ನಾ ಮುಂದೆ ಸತ್ ಬಳಕ ನಿಮ್ಮ ಅಪ್ಪಗ ನೀ ಹಿಂಗೆ ಊಟ ಕೊಟ್ಟು ನೋಡ್ಕೋಬೇಕು ಮಗನ ಅಂತೇಳಿ ತಾಯಿ ಮಗನ ಕೈಲಿ ಭಾಷೆ ತಗೊಳಕತ್ತಾಳ.
ಹೊಡಿತಾನ್. ಹೌದು ಹೌದಾ?
ಕುಡದ ಗಂಡನ ಜೋಡಿ ಜೀವನ ಮಾಡೋದು ಅಂದರ ಕಣ್ಣೀರ ಕುಳ ರಾತ್ರಿ ಹಗಲ
ಅಂತ ಕಡಗಾಲ ಕುತ್ತಗೆಗೆ ಎಟ್ಟೊಂದು ಕುಡಗೋಲ ಅಂತ ಕಡಗಾಲ ಕುತ್ತಗೆಗೆ ಎಟ್ಟೊಂದು ಕುಡಗೋಲ ಕುಡತ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣರ ಕುಳ ರಾತರಿ ಆಗಲ. ಕುಡದ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣರ ಕುಳ ರಾತರಿ ಆಗಲ.
ಜಗದ ಸುದ್ದಿನ ತೆಗೆದ ಹೇಳತೀನಿ, ಮಾಡಬೇಡ್ರಿ ದೈವ ನೀವು ಗಲ್ಬಾಲ. ಕುಷ್ಟಗಿ ತಾಲೂಕಾದಾಗ ಕೆಟ್ಟ ಘಟನೆ ನಡೀತು, ಕರ್ನಾಟಕ ಕೊಪ್ಪಳ ಜಿಲ್ಲಾ. ಹೆಣ್ಣ ಮಗಳು ಹುಟ್ಟಿ ತಾಯಿ ತಂದೆಗೆ ಬಾಳ ಚೆಲ್ಲ, ವಯಸ್ಸಿನ ಹೆಣ್ಣು ಮಗಳಿಗೆ ಮನೆಯಾಗಿಟ್ಟುಕೊಂಡ ಅಂದ್ರ ಹಡದವ್ರ ಮ್ಯಾಲ ಬರತವ್ರಿ ಗುಲ್ಲ. ಹೇಳದ ಮಗಳಿಗೆ ಮನೆಯಾಗಿಟ್ಟುವುದು ಅಂದ್ರ ಹೆತ್ತವ್ರ ಮ್ಯಾಲ ಬರತವ್ರಿ ಗುಲ್ಲ. ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡಕ ಗಂಡನ ಜೋಡಿ ಜೀವನ ಮಾಡುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಕಡಗಾಲ ಕುತ್ತಿಗೆಗೆ ಎತ್ತಂಗ ಕೊಡಗಾಲ ಅಂತ ಕಡಗಾಲ ಕುತ್ತಿಗೆಗೆ ಎತ್ತಂಗ ಕೊಡಗಾಲ ಕುಡಕ ಗಂಡನ ಜೋಡಿ ಬಾಳ ಮಾಡುದಂದ್ರ ಕಣ್ಣರ ಕುಳರ ತರೆ ಅಗಲ. ಕೊಡದ ಗಂಡನ ಜೋಡಿ ಬಾಳ ಮಾಡುದಂದ್ರ ಕಣ್ಣರ ಕುಳರ ತರೆ ಅಗಲ.
ಹಳ್ಳಿ ಊರಾಗ ಒಂದು ಒಳ್ಳೆ ಮನೆತನ ಬಂತು, ಕೂಡ್ಯಾರ ಗುರು ಹಿರಿಯರು ಎಲ್ಲ. ಮನೆತನ ಪದ್ಧತಿಯಾಗು ಹುಡುಗನ ನೋಡ್ಯಾರ ಯಾವ ಏನು ಚಟ ಇಲ್ಲ. ಗುರುವ ಹಿರಿಯರು ಕೂಡಿ
ಮದುವೆ ಮಾಡ್ಯಾರ.
ಹುಡುಗ ಹುಡುಗಿ ಒಪ್ಪಿದ ಮ್ಯಾಲ ಗಂಡನ ಮನೆಗೆ ಕಳ್ಸ್ಯಾರ ಮಗಳಿಗೆ, ತವರ ಮನೆಯ ನಿನಗ ಸ್ಥಿರವಲ್ಲ. ಗಂಡನ ಮನೆಗೆ ಕಳ್ಸ್ಯಾರ ಮಗಳಿಗೆ, ತವರು ಮನೆಯ ನಿನಗ ಸ್ಥಿರವಲ್ಲ. ಯವ್ವ ಕುಡಕ ಯಪ್ಪ.
ಕುಡಕ ಯವ್ವ ಕುಡಕ ಗಂಡನ ಜೋಡಿ ಜೀವನ ಮಾಡೋದು ಅಂದ್ರ ಕಣ್ಣೀರ ಕೂಳ ರಾತ್ರಿ ಹಾಗಲ. ಆ ಕುಡೋದ ಗಂಡನ ಜೋಡಿ ಜೀವನ ಸಾಗಿಸೋದು ಅಂದ್ರ ಕಣ್ಣೀರ ಕೂಳ ರಾತ್ರಿ ಹಾಗಲ.
ಅಂತ ಕಡಗಾಲ ಕೊಟ್ಟಗೆ ಎತ್ತಂದು ಕೊಡಗೋಲ ಅಂತ ಕಡಗಾಲ ಕೊಟ್ಟಗೆ ಎತ್ತಂದು ಕೊಡಗೋಲ ಕೊಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣರ ಕುಲರ ತರೆ ಹಗಲ. ಕೊಡದ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣರ ಕುಲರ ತರೆ ಹಗಲ.
ಏ ಚಂದಾಗಿ ಸಂಸಾರ ನಡೆದದ ಕೇಳಾರಿ ಬೆರೆಸಿದಂಗ ಸಕ್ಕರೆ ಹಾಲ. ಮದವಿ ಪಾರ್ಟಿ ಅಂತ ಗೆಳೆಯರು ಕೂಡಿಕೊಂಡು ಪಾರ್ಟಿ ಮಾಡ್ಯಾರಪ್ಪ ಒಂದು ಸಾಲ. ಎಂಟು ಮಂದಿ ಗೆಳೆಯರು
ಎಲ್ಲರ ಲಗ್ನದಾಗ
ಪಾರ್ಟಿ ಮಾಡ್ಯಾರಪ್ಪ ಮ್ಯಾಲಿಂದ ಮ್ಯಾಲ. ಕುಡಿಯುವುದು ತಿನ್ನುವುದು ಚಟ ಬಿತ್ತು ಹುಡುಗಾಗ, ನಡೆಯೋ ಬಂಡಿಗೆ ಬಿಚ್ಚಿದಂಗೋ ಚೀಲ. ಕುಡಿಯುವುದು ತಿನ್ನುವುದು ಚಟ ಬಿತ್ತು ಹುಡುಗಾಗ, ನಡೆಯೋ ಬಂಡಿಗೆ ಮುರಿದಂಗ ಚೀಲ. ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕೂಳ ರಾತ್ರಿ ಹಗಲ. ಆ ಕುಡಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕೂಳ ರಾತ್ರಿ ಹಗಲ.
ಅಂತ ಕಡಗಾಲ ಕೊಟ್ಟಗೆ ಎತ್ತಂದು ಕೊಡಗಾಲ ಅಂತ ಕಡಗಾಲ ಕೊಟ್ಟಗೆ ಎತ್ತಂದು ಕೊಡಗಾಲ ಕೊಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡಿಯ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಏ ಕುಡುದು ಬಂದು ಮನೆ ಮಂದಿಗೆ ಬೈತಾನ, ತಾಯಿ ತಂದೆ ಬಿಡಲಿಲ್ಲ ಸೈಲ. ಹೆಂಡತಿನ ಕರ್ಕೊಂಡು ಬ್ಯಾರೆ ಇರುವಂತ ಮಾಡಿಕೊಟ್ಟರ ಹೊಲ ಮನೆ ಪಾಲ. ಎರಡು ವರ್ಷದಾಗ
ಹೊಲ ಮನೆ ಮಾರ್ಕೊಂಡ
ಒಂದು ಉಳಿಯಲಿಲ್ಲ ಮನೆಯಾಗ ಚೀಲ. ಎಷ್ಟು ಇದ್ದರೂ ಏನು ಸಾಲಲಿಲ್ಲ, ಊರು ತುಂಬ ಮಾಡಿಕೊಂಡು ಸಾಲ. ಎಷ್ಟು ಇದ್ದರೂ ಏನು ಸಾಲಲಿಲ್ಲ, ಊರು ತುಂಬ ಮಾಡಿಕೊಂಡ ಸಾಲ. ಯವ್ವ ಕುಡುಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕೋಳ.
ರಾತ್ರಿ ಹಗಲ.
ಆ ಕುಡುಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ
ಕಣ್ಣೀರ ಕುಳ ರಾತ್ರಿ ಹಗಲ. ಅಂತ ಕೊಡಗಾಲ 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 ಅಂತ ಕೊಡಗಾಲ ಕೊಡಗಾಲ ಕೊಡಗಾಲ. ಕೊಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕೊಡುವ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಏ ಅಷ್ಟರೊಳಗ ಎರಡು ಮಕ್ಕಳು ಹುಟ್ಟ್ಯಾವ, ರೂಪದಲ್ಲಿ ಅವು ಬಲು ಮಿಗಿಲ. ಹೊಟ್ಟಿ ಹಸದು ಮಕ್ಕಳು ಹೊರಡಿ ಆಡಿ ಅಳ್ತಾವ, ತಿಲ್ಲಕ್ಕ ಇಲ್ಲದೆ ರಾತ್ರಿ ಹಗಲ. ಮಕ್ಕಳ ನೋಡಿ ತಾಯಿ ಹರಿದ
ಬಿತ್ತಲ ಮೈ ಮ್ಯಾಲ ಮುಗಿದ.
ಸರದ ಕುಂದ್ರಂದ್ರ ಗಂಡ ಸಾಯುವಂಗ ಹೊಡಿತಾನ, ಹಣ್ಣಾಗಿ ಹೋಗ್ಯಾದ ಮೈ ತೊಗಲ. ಸರದ ಕುಂದ್ರಂದ್ರ ಗಂಡ ಸಾಯುವಂಗ ಹೊಡಿತಾನ, ಹಣ್ಣಾಗಿ ಹೋಗ್ಯಾದ ಮೈ ತೊಗಲ. ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡಕ ಗಂಡನ ಜೋಡಿ ಜೀವನ ಮಾಡುದು ಅಂದ್ರ ಕಣ್ಣೀರ ಕುಳ
ರಾತ್ರಿ ಹಗಲ. ಕೊಡಗಾಲ. ಶಿವನೇ ಅಂತ ಕೆಡಗಾಲ ತಂದ ಕೊಡಗಾಲ ಕೊಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಳ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಹಳ್ಳಿ ಊರಾಗ ಒಳ್ಳೆ ಮನಿತಾನ.
ಹೌದು.
ಆ ಮನಿತಾನದೊಳಗ ಹೆಣ್ಮಕ್ಳೇ ಇದ್ದಿದ್ದಿಲ್ಲ.
ಹೌದು.
ಬಹಳ ದಿವಸದ ಮ್ಯಾಗ ಒಬ್ಬಾಕಿ ಹೆಣ್ಣು ಮಗಳು ಆ ಮನ್ಯಾಗ ಜನಿಸಿ ಬಂದಳು, ಹುಟ್ಟಿ ಬಂದಳು.
ಹುಟ್ಟಿ ಬಂದಳು.
ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆ ಖುಷಿ ಆಯ್ತು, ಆಯಿ ಮುತ್ತೆ ಖುಷಿ ಆಯ್ತು, ಬಂಧು ಬಳಗಕ್ಕೆ ಖುಷಿ ಆಯ್ತು, ಎಲ್ಲರಿಗೆ ಆನಂದ ಆಯ್ತು.
ಎಲ್ಲರಿಗೂ ಖುಷಿ ಆಯ್ತು. ಹೆಣ್ಣು ಮಗಳು ಹುಟ್ಟಾಳಂದ್ರ
ಹುಟ್ಟ್ಯಾಳ ಅಂತ ಹೇಳಿ ನಮ್ಮ ಮನ್ಯಾಗ ಬಹಳ ದಿವಸದ ಮ್ಯಾಗ ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟಿ ಬಂದಾಳ ಅಂತ ಹೇಳಿ ಬಹಳ ಪ್ರೀತಿಯಿಂದ ಪ್ರೇಮದಿಂದ ಆ ಹೆಣ್ಣು ಮಗಳಿಗೆ ಜೋಪಾನ ಮಾಡ್ತಿದ್ರು, ಜಾಕಿ ಮಾಡ್ತಿದ್ರು, ಬೆಳೆಸ್ತಿದ್ರು ಬೆಳೆಸ್ತಿದ್ರು.
ಹೌದ್. ಹೌದ್. ಹೂ ಬೆಳೆಸ್ದಂಗ ಬೆಳೆಸ್ತಿದ್ರು. ಹೌದ್.
ಮುಂದೆ ಆ ಹೆಣ್ಣು ಮಗಳು ಪ್ರಾಯಕ್ಕೆ ಬಂದಳು, ಲಗ್ನಕ್ಕೆ ಬಂದಳು.
ಲಗ್ನಕ್ಕೆ ಬಂದಳು. ಹೌದ್.
ತಾಯಿ ತಂದೆಗೆ ಚಿಂತೆ ಆಯ್ತು, ಆಯಿ ಮುತ್ಯಾಗ ಚಿಂತೆ ಆಯ್ತು, ಬಂಧು ಬಳಗಕ್ಕ ಚಿಂತೆ ಆಯ್ತು,
ಹೌದ್. ಏನಾಯ್ತ್ರಿಪ್ಪ ಚಿಂತಿ?
ಎಲ್ಲರಿಗೂ ಚಿಂತೆ ಆಯ್ತು.
ಹೌದು, ಏನಂತ?
ಯಾಕೆ ಚಿಂತೆ ಐತಿ ಅಂತ ಕೇಳಿದ್ರ, ಬಹಳ ದಿವಸದ ಮ್ಯಾಗ ನಮ್ಮ ಮನ್ಯಾಗ ಒಬ್ಬಾಕಿ ಹೆಣ್ಮಗಳು ಹುಟ್ಟ್ಯಾಳ, ಆ ಹೆಣ್ಮಗಳ ಪ್ರಾಯಕ್ಕೆ ಬಂದಾಳ.
ಯಾಕ್ರಿ? ಹುಟ್ಟ್ಯಾಳ. ಹೌದ್.
ಕರೆ ಆ ಹೆಣ್ಣು ಮಗಳಿಗೆ ಎಂತ ಹುಡುಗ ಸಿಗುತ್ತಾನ,
ಎಂತ ಹುಡುಗ ಸಿಗಿಸ ನಾನು
ಆ ಚಲೋ ಸಿಗುತ್ತಾನೋ ಏನೋ ಕೆಟ್ಟವ ಸಿಗುತ್ತಾನೋ ಅಂತ ಹೇಳಿ ಈಗಿನ ಕಾಲಮಾನದೊಳಗೆ ಗೌರ್ಮೆಂಟ್ ನೌಕರಿ ಮಾಡೋ ಹುಡುಗನ ವರ ಸಿಗಬೇಕಾದ್ರೆ ಬಹಳ ದುರ್ಲಭ ಐತಿ.
ಹೇಳಿ ಐತಿ.
ಕಂಪನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನೇ ಸಿಕ್ಕ್ರೆ ಸಾಕಂತೇಳಿ ಆ ಮನೆತನದವ್ರು ಆಸೆ ಪಡ್ತಿದ್ರು. ಆ ಕಂಪನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು, ಹುಡುಕ್ಯಾಡಕೊತ್ತು.
ಹುಡುಕ್ಯಾಡ್ಕೋತ. ಹೌದಾ?
ಎಲ್ಲಾ ಹುಡುಗನ ಬಗ್ಗೆ ವಿಚಾರಣೆ ಮಾಡಿದ್ರು. ಹುಡುಗ ಒಂದು ಅಡಿಕೆ ಹುಳಿನ ಚಟ ಸಹಿತ ಇದ್ದಿಲ್ಲ. ಹುಡುಗ ಇಪ್ಪತ್ತೈದು ಸಾವಿರ ರೂಪಾಯಿ ಪಗಾರ ಇತ್ತು ತಿಂಗಳಿಗೆ.
ತಿಂಗಳಿಗೆ. ಹೌದಾ?
ಹುಡುಗನ ಬಗ್ಗೆ ಎಲ್ಲಾ ವಿಚಾರಣೆ ಮಾಡಿದ್ರು. ಹುಡುಗ ಎಷ್ಟು ನೀಟಾಗಿದ್ದು ಎಷ್ಟು ಒಳ್ಳೆಯವಿದ್ದ ಅಂತ ಕೇಳಿದ್ರ, ಯಾರಾದ್ರೂ ಸೋಪಿನ ಚೀಟ್ ಕೊಟ್ರ ಕಿಶೆದಾಗ ಹಾಕೊಂಡು ಬಂದು ಮನ್ಯಾಗ ಒಕ್ಕಾಡ್ತಿದ್ದ.
ಏಟ್ರಿಪ್ಪ?
ಕರೆ ಇವ ಸೋಪ್ ಸಹಿತ ಎತ್ತಿದ್ದಿಲ್ಲ, ಅಷ್ಟು ಒಳ್ಳೆಯವಿದ್ದ, ಅಷ್ಟು ನೀಟಾಗಿದ್ದ.
ಹೌದಾ?
ಹುಡುಗನ ಗುಣದ ಬಗ್ಗೆ ಆ ಮನೆತನದವ್ರಿಗೆ ಹಿಡಿಸ್ತು.
ಹಿಡಿಸ್ತು.
ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ಅಷ್ಟು ಕೊಟ್ಟು ಲಗ್ನ ಮಾಡಿ ಆ ಹೆಣ್ಣು ಮಗಳಿಗೆ ಗಂಡನ ಮನೆಗೆ ಕಳಿಸಿದ್ರು.
ಹೌದು ಹೌದು
ಗಂಡನ ಮನೆಗೆ ಕಳಿಸಿದ್ರು. ಹೆಣ್ಮಗಳು ಮಣ್ಣಲ್ಲಿಕ್ಕ ಗಂಡನ ಮನೆಗೆ ಬಂದ್ರು.
ಹೌದು.
ಎಲ್ಲಾ ದೇವ್ರು ಮುಗೀತು, ದಿಂಡ್ರು ಮುಗೀತು, ಎಲ್ಲಾ ಶೋಭನ ಕಾರ್ಯ ಎಲ್ಲಾ ಕಾರ್ಯ ಮುಗಿದು ಮುಗಿದು ಕೂಡಲೇ ಹೆಂಡತಿ ಮಾರಿ ನೋಡ್ಕೋತೇನು ಮನ್ಯಾಗ ಇರೋದಿರ್ತದ,
ಮುಗಿದು ಏ ಹೋಗಬೇಕಲ್ರಿ ತಾನು ದಗುಕ.
ಆ ಕೆಲ್ಸಕ್ಕೆ ಹೋಗ್ಬೇಕಾಗ್ತದ.
ಹೌದು.
ನಾ ಕೆಲ್ಸಕ್ಕೆ ಹೋಗ್ತೀನಿ ಅಂತೇಳಿ ಹೆಂಡತಿಗೆ ಹೇಳಿ ತಾಯಿ ತಂದಿಗೆ ಹೇಳಿ ಇವ ಕೆಲ್ಸಕ್ಕೆ ಹೊಂಟ.
ಹೌದಾ?
ಆ ಕಂಪನಿ ಒಳಗ ಇವನಿಗೆ ಏಳು ಮಂದಿ ದೋಸ್ತರು ಇದ್ರು, ಗೆಳೆಯರಿದ್ರು.
ಗೆಳೆಯರಿದ್ರು. ಹೌದು.
ಗೆಳೆಯರು ಕೇಳ್ತಾರ, ಏ ದೋಸ್ತ, ಲಗ್ನ ಅಂತೂ ಭಾರಿ ಆಯ್ತು, ಎಲ್ಲಾ ಕಾರ್ಯಕ್ರಮನ ಮುಗಿದು ಮತ್ತ ಲಗ್ನ ಪಾರ್ಟಿ ಯಾವಾಗ ಕೊಡ್ತೀವೋ ಅಂತ ಕೇಳಿದ್ರು ದೋಸ್ತರು.
ಏನಂತ? ಏ ದೋಸ್ತ, ಹೌದು. ಹಾ ಹಾ ದೋಸ್ತರು. ಹೌದಾ?
ಅವಾಗ ಲಗ್ನ ಆದವ ಹೇಳ್ತಾನ, ಏ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಕಿಶೆದಾಗ ಹತ್ತು ಸಾವಿರ ರೂಪಾಯಿ ಅದಾವ, ಇವು ಅಷ್ಟು ಆಗತ್ತನ ಪಾರ್ಟಿ ಮಾಡೋಣ ನಡ್ರಿ ಅಂತ ಹೇಳಿ ಅವತ್ತೇ ರಜೆ ಹಾಕಿ ಪಾರ್ಟಿ ಮಾಡಕ್ ಹೋಗಿ ಆ ದಾರು ತಂದ್ರು, ಖಂಡ ತಂದ್ರು, ಎಲ್ಲಾ ತಗೊಂಡು ಬಂದ್ರು.
ಏನಂತ್ರಿ? ಅದಾವ ಹತ್ತು ಸಾವಿರ ತಗೊಂಡು ಬಂದು
ತಗೊಂಡು ಬಂದು ಆ ಎಂಟು ಗ್ಲಾಸ್ದಾಗ ದಾರು ಹಾಕಿ ಎಂಟನೇ ಗ್ಲಾಸ್ ತಗೊಂಡು ಬಂದು ಆ ಲಗ್ನ ಆದವನ ಮುಂದೆ ಇಟ್ರು.
ಇಟ್ಟು ಏನು ಹೇಳ್ತಾರ್ರಿ?
ಅವಾಗ ಲಗ್ನ ಆದವ ಹೇಳ್ತಾನ, ಏ ದೋಸ್ತ, ನಾ ಖುಷಿ ಒಳಗ ಲಗ್ನ ಆದವ ಅದೀನಿ, ನಿಮಗ ಪಾರ್ಟಿ ಕೊಡ್ಲಿಕತ್ತೀನಿ, ನೀವೇ ಕುಡಿಯೋದು ತಿನ್ನೋದು ಮಾಡ್ರಿ, ನಾ ಒಟ್ಟ ಮುಟ್ಟಂಗಿಲ್ಲ ಅಂತ ಹೇಳ್ದ.
ಏನಂತ? ನಾ ಒಟ್ಟ. ಹೌದು.
ಅವಾಗ ಏಳು ಮಂದಿ ದೋಸ್ತರು ಹೇಳ್ತಾರ ಅವ್ರು, ಏ ನೀ ಕುಡಿದ್ರೆ ಪಾರ್ಟಿ, ನೀ ಕುಡಿಲ್ಲ ಅಂದ್ರ ಪಾರ್ಟಿನೇ ಇಲ್ಲ ಅಂತ ಹೇಳಿದ್ರು ಅವರು.
ಏನಂತ್ರಿ? ನಾವು ಒಟ್ಟು ಚಲ್ ಬಿಡ್ತೇವೆ ಈಗ.
ನೀವು ಕುಡಿಬೇಕು, ನೀ ಕುಡಿದ್ರೆ ನಾವು ದಾರು ಕುಡಿತೀವಿ, ನಾವು ಕಂಡ ತಿಂತೀವಿ, ನೀ ಕುಡಿಲ್ಲ ಅಂದ್ರ ಇವೆಲ್ಲ ಹಾಳು ಮಾಡ್ತೀವಿ ಅಂತ ಹೇಳಿದ್ರು.
ಹೌದಾ? ಹೌದ್ ಹೌದ್.
ಅವಾಗ ಇವ ದೋಸ್ತರ ಮಾತು ಮೀರಬಾರ್ದು,
ಒಂದ್ ಗ್ಲಾಸ್ ಕುಡಿದ್ರ ಆಯ್ತು ಅಂತ ಹೇಳಿ.
ದೋಸ್ತಿನೇ ಆಸ್ತಿ, ದೋಸ್ತರ ಮಾಸ್ತಿ ಮೀರಬಾರ್ದು ಅಂತ ಹೇಳಿ ಒಂದು ಗ್ಲಾಸ್ ಕುಡ್ದ ಮತ್ತೊಂದು ಗ್ಲಾಸ್ ಹಾಕಿದ್ರು, ಅದೊಂದು ಗ್ಲಾಸ್ ಕುಡ್ದ ಮತ್ತೊಂದು ಗ್ಲಾಸ್ ಹಾಕಿದ್ರು, ಹಿಂಗ ಎಂಟು ಗ್ಲಾಸ್ ಹಾಕಿದ್ರು.
ಹೌದ್. ಹಾಕಿದ್ರು.
ಇವ ಚಿತ್ತ ಹಾರಿ ಬಿದ್ದ.
ಹೌದಾ?
ತಾಕತ್ ಕಡಿಮೆ ಇತ್ತು.
ಹೌದು.
ಹೆಣ ತಂದಾಗ ತಂದು ಮನ್ಯಾಗ ಒಕ್ಕಡೆ ಹೋದ್ರು.
ಹೌದ.
ಮೇ ತಿಂಗಳದಾಗ ಒಂದನೇ ತಾರೀಕಿಗೆ ಒಂದು ಲಗ್ನ ಆಗಿತ್ತು.
ಹೌದ್ ಹೌದ್.
ಮೇ ತಿಂಗಳು ಮುಗಿಯೋದ್ರಾಗ ನಾಲ್ಕು ದಿನ ಬಿಟ್ಟು ಒಬ್ಬಂದು ಲಗ್ನ, ನಾಲ್ಕು ದಿನ ಬಿಟ್ಟು ಒಬ್ಬಂದು ಲಗ್ನ, ಎಂಟು ಮಂದಿದ ಆ ಮೇ ತಿಂಗಳದಾಗ ಲಗ್ನ ಆಗೋಯ್ತು. ಎಂಟು ಪಾರ್ಟಿ ಅದು,
ಹೂವ ನಾಲ್ಕು ಒಟ್ಟು ಏಳು ಮಂದಿ ಎಂಟು ಮಂದಿ ಲಗ್ನ.
ಎಂಟು ಮಂದಿ ಲಗ್ನ, ಎಂಟು ಪಾರ್ಟಿ ಅದು.
ಹೌದು, ಎಂಟು ಪಾರ್ಟಿ. ಹೌದು.
ಆ ಮೊದಲ ಲಗ್ನ ಆದ ಹುಡುಗಗ ದಾರು ಕೂಡ ಚಟ ಫುಲ್ ಬಿತ್ತು,
ಹೌದು, ಸಂಪೂರ್ಣ ಆಯ್ತು ಅವ್ರಿಗೆ ಮೈ ಉಡ್ತು.
ಸಂಪೂರ್ಣ ಮೈ ಉಡುತ್ತು.
ಹೌದು.
ದಿನಾಲು ಹೆಂಡತಿ ಹೊಡಿತಿದ ಅಂತ ಸಮಯದೊಳಗೆ ಎರಡು ಬಂಗಾರ ಅಂತ ಮಕ್ಕಳು ಹುಟ್ಟಿ ಬಂದ ಚೊಚ್ಚಿಲ ಗಂಡಸ ಮಗ, ಮರ್ಚಿಲ ಹೆಣ್ಮಗಳು.
ಹೌದ್ ಹೌದ್.
ಕರೆ ದಿನಾಲು ಬಂದು ತಾಯಿ ತಂದೆಗೆ ಬೈತಿದ, ಹೆಂಡತಿಗೆ ಹೊಡಿತಿದ.
ಹೌದ್.
ಅವಾಗ ತಾಯಿ ತಂದೆ ಹುಡುಗನ ತಾಯಿ ತಂದೆ ವಿಚಾರ ಮಾಡ್ತಾರ, ಕರೆ ಮಮ್ ಬಂಗಾರ ಅಂತ ಮೊಮ್ಮಕ್ಕಳು ಹುಟ್ಟ್ಯಾವ, ಇವರೇ ದಾರ ಕುಡ್ಕೋತೈತ್ರಿ ಎಲ್ಲಕತ್ತ, ಇವನಿಗೆ ಸಂಸಾರ ಹಾದಿನೇ ಗೊತ್ತಿಲ್ಲ, ಇವನಿಗೆ ಸಂಸಾರ ಬೆನ್ನಿಗೆ ಹಚ್ಚಬೇಕಂತೇಳಿ ಆ ಹುಡುಗನ ತಾಯಿ ತಂದಿ ಇಪ್ಪತ್ತು ಎಕರೆ ಹೊಲ ಒಂದು ಬಿಲ್ಡಿಂಗ್ ಮನೆ ಕೊಟ್ಟು ಚಂದಾಗಿ ಮಾಡ್ಕೊಂಡು ತಿನ್ನೋ, ದಾರು ಕುಡಿಯೋದು ಬಿಡು, ನೀನು ಸಂಸಾರ ಬೆನ್ನಿಗೆ ಹಚ್ಚುವತ್ತೇಳಿ ಎಲ್ಲ ಕೊಟ್ರು.
ಏನಂತ್ರಿ? ಹಾ. ಹೇಳಿ
ಕರೆ ಇವೇನು ಸಂಸಾರ ಬೆನ್ನಿಗೆ ಹಚ್ಚುವಲಿಲ್ಲ, ಬ್ಯಾರೆ ಹಾಕಿದ್ರು.
ಬ್ಯಾರೆ ಹಾಕವ್ರು. ಹೌದಾ?
ಕರೆ ಇವೇನು ಸಂಸಾರ ಬೆನ್ನಿಗೆ ಹತ್ತುವಲಿಲ್ಲ, ಇವ ದಾರದ ಬೆನ್ನಿ ಹತ್ತದ.
ಹೌದ್ ಹೌದ್.
ಎದ್ರ ಬೆನ್ನ?
ದಾರು ಬೆನ್ನ.
ದಾರದ ಬೆನ್ನ ಹತ್ತದ.
ಹೌದ್.
ದಿನಾಲು ಎರಡು ವರ್ಷದಾಗ ಇಪ್ಪತ್ತು ಎಕರೆ ಹೊಲ ಮಾರ್ದ, ಬಿಲ್ಡಿಂಗ್ ಮನಿ ಮಾರ್ದ, ಊರ್ ತುಂಬ ಸಾಲ ಮಾಡ್ದ.
ಸಾಲ ಮಾಡಿ
ಯಾರು ಒಂದು ಹತ್ತು ರೂಪಾಯಿ ರೊಕ್ಕ ಕೊಡಲಾದ್ರೂ ಅಷ್ಟು ವಜ್ಜೆ ಅದ,
ಹೌದಾ, ಊರಿಗೆ ವಾಜ್ಯ ಅದ.
ಊರಿಗೆ ವಜ್ಜೆ ಅದ.
ಹೌದ್.
ಯಾರು ಹತ್ತು ರೂಪಾಯಿ ರೊಕ್ಕ ಕೊಡಲಾದ್ರು ಒಂದು ದಿವಸ ಹೆಂಡತಿಗೆ ಬಂದತ್ತಾನ, ನೋಡು ನಾ ಊರಾಗ ಎಲ್ಲ ಕಡೆ ಸಾಲ ಮಾಡೀನಿ, ಯಾರು ನನಗೆ ಹತ್ತು ರೂಪಾಯಿ ರೊಕ್ಕ ಕೊಡಲಾಗ್ಯಾರ, ನನ್ನ ಶರೀರ ಎಲ್ಲ ಬಾದಾಗಿ ಹೋಗ್ಯಾದ.
ಹೌದ್. ಏನಂತನ್ರಿ? ಹೌದ್.
ಕರೆ ದಾರು ಕುಡಿದ್ರೆ ನನ್ನ ಮೈಯಾಗ ಶಕ್ತಿ ಬರ್ತದ, ದಾರು ಕುಡ್ಲಿ ಅಂದ್ರೆ ನನ್ನ ಮೈಯಾಗ ಶಕ್ತಿ ಬರಂಗಿಲ್ಲ, ನಿನ್ನ ಬರ್ಲಿಕ್ಕೆ ರೊಕ್ಕ ಇದ್ರು ಕೊಡು, ನಾ ದಾರು ಕುಡ್ದು ಬರ್ತೀನಿ ಅಂತ ಹೇಳ್ದ.
ಬಾದ ಆಗ್ಯದ. ಇಲ್ಕರ್ ಕೈ ಕಾಲು ನಡಗತಾವ ನಾನು.
ಎಲ್ಲ ನೋಡ್ತಾವ ಅಂದ ಕೂಡಲೇ ಅವಾಗ ಹೆಂಡತಿಗೆ ಸ್ವಲ್ಪ ಸಿಟ್ಟು ಬಂತು.
ಹೌದು. ಹೌದ್ ಹೌದ್.
ಸಿಟ್ಟು ಬಂದತ್ತಾಳ, ರೀ ಹೊಲನೂ ಮಾರಿದ್ರಿ ಮನಿನೂ ಮಾರಿದ್ರಿ ಊರು ತುಂಬಾ ಸಾಲವನ್ನು ಮಾಡಿದ್ರಿ, ಒಂದು ದಿವಸ ನಿಮಗೆ ಎದುರಿಗೆ ನಿಂತು ನಾ ಮಾತಾಡಿಲ್ಲ, ಏನೂ ಅಂದಿಲ್ಲ.
ಏನಂತ ರೀ? ಮಾತಾಡಿಲ್ಲ. ಹೌದಾ?
ಕರೆ ನಾ ಮತ್ತವ್ರ ಬಲ್ಯಾಕ ಕೂಲಿ ನಾಲಿ ಮಾಡಿ ತಂದಿರ್ತಕ್ಕಂಥ ರೊಕ್ಕದೊಳಗ ನಿಮಗ್ ಊಟ ನನಗ್ ಊಟ ಎರಡು ಮಕ್ಳಿಗೆ ಊಟ ಹಾಕ್ಬೇಕಾದ್ರೆ ರೊಕ್ಕ ಸಾಲಲಾಗ್ಯಾವ.
ಹೌದು.
ಇವತ್ತು ಬೇರೆ ನಾ ಕೆಲ್ಸಕ್ಕೆ ಹೋಗಿಲ್ಲ, ಟೈಮ್ ಐದು ಗಂಟೆ ಆಗ್ಯದ, ಇಂಥ ಸಮಯದೊಳಗ ನಾ ರೊಕ್ಕ ಎಲ್ಲಿ ಕೊಡಲ್ರಿ ಅಂತೇಳಿ ನಿಮಗ್ ನಾಚಿಕೆ ಆಗಲ್ಲ ಅಂತೇಳಿ ಒಂದು ಮಾತು ಬೈದಳು.
ಹೌದು. ಹಾ ಹಾ ಅವಾಗ
ನನಗೆ ಬೈತಿ ಅಂತೇಳಿ ಹೆಂಡತಿಗೆ ನೆಲಕ್ಕೆ ಹಾಕಿ ಹೊಡಿಲಿಕ್ಕತ್ತ, ಯಪ್ಪ ಅವು ಹೊಡಿಬೇಡ ಅಂತೇಳಿ ಎರಡು ಮಕ್ಕಳು ಬಂದು ಅಪ್ಪನ ಕಾಲು ಹಿಡ್ಲಿಕತ್ತು, ಮಕ್ಕಳನ್ನು ಖಬರ್ಲಿಲ್ಲ, ಮಕ್ಕಳಿಗೂ ಒದಲಿಕತ್ತ.
ಹೌದು.
ಆರು ವರ್ಷದ ಮಗ ಇದ್ದು ನಾಲ್ಕು ವರ್ಷದ ಮಗಳಿದ್ಳು.
ಹೌದು.
ಯಪ್ಪ ಅವು ಹೊಡಿಬೇಡ ಅವು ಸಾಯ್ತದ ಅಂತೇಳಿ ಮಕ್ಕಳು ಹೋಗಿ ಕಾಲು ಬೀಳಕತ್ತು. ಕರೆ ಮಕ್ಕಳಿಗೂ ನೋಡ್ಲಿಲ್ಲ, ಹೆಂಡತಿಗೂ ಒದಲಿಕತ್ತ, ಮಕ್ಕಳಿಗೂ ಒದಲಿಕತ್ತ. ಹೊಡೆದು ಹೊಡೆದು ಸಾಕಾಗಿ ಬಿಟ್ಟು ದಾರದ ಅಂಗಡಿ ಕಡೆಗೆ ಹೋದ. ಅಂತ ಗಿರೇಕಿನೇ ಅವನಿಗೆ ಗಂಟು ಬಿತ್ತು, ದಾರದ ಗಿರೇಕಿನೇ.
ದಾರದ ಗಿರಕಿನೇ. ಹೌದು.
ಇಬ್ರು ದಾರ ಕುಡ್ಕೋದು ಕೂತ್ರು.
ಹೌದು.
ಕರೆ ಟೈಮ್ ಐದು ಐದುವರೆ ಆಗಿತ್ತು.
ಹೌದು.
ಅವಾಗ ಆರು ವರ್ಷದ ಕೂಸು ತಾಯಿ ಕೇಳ್ತದ, ಯವ್ವ ಮುಂಜಾನೆ ಹಿಡಿದು ನಾ ಏನೂ ಊಟ ಮಾಡಿಲ್ಲ, ಮನ್ಯಾಗ ಏನಾರ ಇದ್ರ ತಿರ್ಲಕ್ಕೂ ಕೊಡು ತಾಯಿ, ನಾ ಊಟ ಮಾಡ್ತೀನಲ್ಲಕತ್ತು ಆರು ವರ್ಷದ ಕೂಸ ಹಸುವಾಗಿ.
ಏನಂತ್ರಿ? ಯವ್ವ, ಹಸು ಆಗಿ. ಹೌದು.
ಅವಾಗ ತಾಯಿ ಹೇಳ್ತಾಳ, ಯಪ್ಪ ದಿನಾಲು ನಾ ಕೂಲಿಗೆ ಹೊಡ್ತಿದ, ಆ ಅವ್ರು ರೊಕ್ಕ ಕೊಡ್ತಿದ್ರು, ಅದೇ ರೊಕ್ಕದಿಂದ ನೀವು ಏನಾರು ತಂದು ಹಾಕ್ತಿದ್ದ.
ಏನಂತ್ರಿ? ಇವತ್ತ
ಇವತ್ ನಾ ಎಲ್ಲಿ ಹೋಗಿಲ್ಲ ಮಕ್ಕಳ, ಮನ್ಯಾಗ ನಾ ಎಲ್ಲಿನೂ ಏನೂ ಇಲ್ಲ, ನಾ ಏನು ತಂದು ನಿಮ್ಗೆ ನೀಡ್ಲಿ, ಏನು ತಂದು ನಿಮ್ಗೆ ಹೊಟ್ಟಿಗೆ ಹಾಕ್ಲಿ ಅಂತೇಳಿ ತಾಯಿ ಮಕ್ಕಳು ತೆಕ್ಕಿಗೆ ಬಿದ್ದಳ್ಳಕತ್ತಳು.
ಹೌದಾ?
ಅವಾಗ ಆರು ವರ್ಷದ ಕೂಸಿನ ಬಲ್ಯಕ್ಕೆ ಐದು ರೂಪಾಯಿ ಇದ್ದು, ಐದು ರೂಪಾಯಿ ತಗೊಂಡು ಕೂಸ ಮೆಡಿಕಲ್ಕ್ ಹೋಯ್ತು.
ಇದ್ದು ಹೋಗಿ
ಮೆಡಿಕಲ್ಕ್ ಹೋಗಿ ಆ ಮೆಡಿಕಲ್ ಅಣ್ಣನ ಮುಂದೆ ಐದು ರೂಪಾಯಿ ಇಟ್ಟು ಕೂಸ ಹತ್ತದ.
ಏನಂತದ್ರಿ ಕೂಸ?
ಅಣ್ಣ ಇವ ಐದು ರೂಪಾಯಿ ತಗೋ, ನನಗೆ ತುಂಬಾ ಹಸು ಆಗ್ಯದ, ಹಸು ಆಲಾರ್ದ ಗೋಳಿ ಕೊಡು ಅಣ್ಣ ಅಲ್ಲಕತ್ತು ಕೂಸ.
ಹೌದಾ?
ಅಣ್ಣ ನನಗೆ ತುಂಬಾ ಹಸು ಆಗ್ಯದ, ಐದು ರೂಪಾಯಿ ತಗೋ, ಕರೆ ಒಂದೇ ಗೋಳಿ ಕೊಡ್ಬೇಡ, ಮನ್ಯಾಗ ನನ್ನ ತಾಯಿನೂ ಹಸ್ತು ಕೂತಾಳ, ನನ್ನ ತಂಗಿನೂ ಹಸ್ತು ಕೂತಾಳ, ಮೂರು ಗೋಳಿ ಕೊಡುವ ಅಣ್ಣ ಅಂತೇಳಿ ಆ ಮೆಡಿಕಲ್ ಅಣ್ಣ ಮುಂದೆ ಕೂಸು ಕೈ ಮುಗಿಲಿಕತ್ತು.
ಹಾ
ಆ ಕೂಸಿನ ಮಾತು ಕೇಳಿ ಮೆಡಿಕಲ್ ಅಣ್ಣನ ಕಣ್ಣಾಗಿ ನೀರು ಹನಿ ಹನಿಯಾಗಿ ಟೇಬಲ್ ಮ್ಯಾಗ ಬೀಳಕತ್ತು.
ಹೌದಾ?
ಅವಾಗ ಮೆಡಿಕಲ್ ಅಣ್ಣ ಕೇಳ್ತಾನ, ಯಪ್ಪ ಯಾರ ಮಗಳು ಅದೇ, ಇಂಥ ಪರಿಸ್ಥಿತಿ ಯಾಕೆ ಬಂದಾದ, ಇಂಥ ಗೋಳಿನ ಯಾಕೆ ಕೇಳಕತ್ತಿದೆ ಅಂದ ಕೂಡಲೇ ಅವಾಗ ಆರು ವರ್ಷದ ಕೂಸು ಹೇಳ್ತಾಳ, ಅಣ್ಣ ನಾ ಇಂಥ ಗೋಳಿನ ಯಾಕೆ ಕೇಳಕತ್ತೀನಿ ಅಂತ ಕೇಳಿದ್ರ, ನಮ್ಮ ಅಪ್ಪ ಇದ್ದವ ದಿನಾಲು ಕುಡಿತಾನ, ನಮ್ಮ ಅವ್ವ ಹೊಡಿತಾನ, ನಮ್ಗ ಹೊಡಿತಾನ, ನನಗೇನು ತಿಳಿಲಿಕತ್ತದ ನೋಡು, ಅಂದಿನ ಹಿಡಿದು ನಾವು ಹೊಟ್ಟೆ ತುಂಬ ಊಟ ಮಾಡಿಲ್ಲ ಅಣ್ಣ, ದಿನಾಲು ನಾ ಒಂದು ಕಳ್ಳು ಉಪವಾಸ ಇಟ್ಟು ಇಟ್ಕೊಂಡೆ ಮಲ್ಕೋತೀನಿ, ಕರೆ ಈ ಗೋಳಿ ತಗೊಂಡ್ರೆ ಮಾತ್ರ ನನಗೆ ಹೊಟ್ಟೆ ಹಸು ಆಗ್ಬಾರ್ದಣ್ಣ, ಅಂತ ಗೋಳಿ ಕೊಡು ಅಣ್ಣ ಅಂತೇಳಿ ಆ ಕೂಸ ಆ ಮೆಡಿಕಲ್ ಅಣ್ಣನ ಮುಂದೆ ಅಳ್ಳಕತ್ತು.
ಏನಂತ್ರಿ? ಯಾಕೆ ಬಂದದ? ಏನಂತ್ರಿ? ಹೊಡಿತಾನ್. ಹೌದು ಹೌದಾ?
ಅವಾಗ ಮೆಡಿಕಲ್ ಅಣ್ಣ ತಾನ, ಯಪ್ಪ ನನಗ ಎರಡು ಮಕ್ಕಳದಾವ, ನಾ ಇಂಥ ಗೋಳಿ ಹೆಂಗ್ ಕೊಡ್ಲಿ ನನ್ನ ಕೈಯಾರ, ನೀ ಗೋಳಿ ಕೊಡಂಗಿಲ್ಲ, ನಿಮಗ್ ಮೂರು ಊಟ ಕೊಡ್ತೀನಿ ಅಂತ ಹೇಳಿ ಖಾನ ಒಳಗೆ ಕರ್ಕೊಂಡು ಹೋಗಿ ಮೂರು ಊಟ ಕೂಸಿನ ಕೈಯಾಗ ಕೊಟ್ಟ.
ಏನಂತಾರಿ? ಅದಾವ್ ದುಕಾನ್ ಮಾಲಕ್.
ಹಾ, ಮೆಡಿಕಲ್ ಮಾಲಕ ಮೂರು ಊಟ ಕೊಟ್ಟ.
ಹೌದು
ಆ ಕೂಸು ತಗೊಂಡು ಓಡ್ಕೋತ ಓಡ್ಕೋತ ಮನಿಗ್ ಹೋಯ್ತು.
ಹೌದಾ?
ಯವ್ವ ಮೆಡಿಕಲ್ ಅಣ್ಣ ಮೂರು ಊಟ ಕೊಟ್ಟಾಣ, ನನಗೆ ತುಂಬಾ ಹಸುವಾಗ್ಯದ ತಾಯಿ, ಆ ಊಟ ಹೊರಗೆ ತೆಗಿ, ನಾವು ಊಟ ಮಾಡೋಣಲ್ಲಕತ್ತು.
ಹೌದಾ?
ತಾಯಿ ಮೂರು ಊಟ ಹೊರಗೆ ತೆಗೆದಳು. ಮತ್ತೆ ಕೂಸು ಹೇಳ್ತದ, ಯವ್ವ ಎರಡೇ ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು, ಒಂದು ಅಪ್ಪ ಹಸದು ಬರ್ತಾನ, ಅಪ್ಪಗೊಂದು ಊಟ ತೆಗೆದು ಒಳಗೆ ಇಡುವ ವಾಲಕತ್ತು ಕೂಸ.
ಏನಂತ? ಯವ್ವ ಇನ್ನೊಂದು ನೋಡ್ರಿ ಯವ್ವ ಕಳ್ಳ.
ಅಪ್ಪ ಹೊಡೆದು ಹೋಗ್ಯಾನ, ಒದ್ದು ಹೋಗ್ಯಾನ, ಅಪ್ಪ ಹಸದು ಬರ್ತಾನ, ಅಪ್ಪ ಹಸದು ಬರ್ತಾನ, ಅಪ್ಪಗೊಂದು ಊಟ ತೆಗೆದು ಒಳಗೆ ಇಡುವ ತಾಯಿ ಅಂದ ಕೂಡಲೇ ತಾಯಿಗೆ ಖುಷಿ ಆಯ್ತು.
ಹೌದು ಹೌದು ಹೌದಾ?
ಖುಷಿ ಒಳಗ ಮಗನಿಗೆ ಹೇಳ್ತಾಳ, ಯಪ್ಪ ನನಗೆ ಬಹಳ ಆನಂದ ಆಲಕತ್ತು, ದಿನಾಲು ನನಗೆ ಚಿಂತೆ ಇತ್ತು.
ಏನಂತ್ರಿ? ಯಪ್ಪ ಹಾ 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 ಯಾಕ್ರಿ?
ಯಾಕೆ ಚಿಂತೆ ಇತ್ತು ಅಂತ ಕೇಳಿದ್ರ, ನಿಮ್ಮ ಅಪ್ಪ ಕುಡಿದ ನಿಷೇಧಾಗ ನನಗೆ ದಿನ ಹೊಡಿತಾನ, ಖರೆ ನಿಮ್ಮ ಅಪ್ಪನ ಕೈಗೆ ನನ್ನ ಸಾವೈತಿ, ಖರೆ ನಾ ಮುಂದೆ ಸತ್ ಬಳಕ ನಿಮ್ಮ ಅಪ್ಪಗ ನೀ ಹಿಂಗೆ ಊಟ ಕೊಟ್ಟು ನೋಡ್ಕೋಬೇಕು ಮಗನ ಅಂತೇಳಿ ತಾಯಿ ಮಗನ ಕೈಲಿ ಭಾಷೆ ತಗೊಳಕತ್ತಾಳ.
ಹೊಡಿತಾನ್. ಹೌದು ಹೌದಾ?
ಅವಾಗ ಆರು ವರ್ಷದ ಕೂಸು ಹೇಳ್ತದ, ಯವ್ವ ನಾ ತಾಯಿ ತಂದೆ ಇಬ್ಬರಿಗೆ ಚಂದ ನೋಡ್ಕೋತೀನಿ ಅಂತೇಳಿ ತಾಯಿಗೆ ಮಗ ಭಾಷೆ ಕೊಡ್ಲಕತ್ತಾನ, ಇಂಥ ತಾಯಿಗೆ ಅಂತ ಮಕ್ಕಳಿಗೆ ಕುಡಕ ಗಂಡು ಬಂದು ಏನು ಮಾಡ್ತಾನ ಅಂತಕ್ಕಂಥದ್ದು ಒಂದು ನುಡಿ ಒಳಗೆ ಮುಕ್ತಾಯ ಆಗ್ತದ.
ಏನಂತ್ರಿ? ಹೌದ್ ಹೌದ್ ಹಾಡು ಹೇಳ್ರಿ.
ಹಗಲಿರುಳು ದುಡಿದು ತಾಯಿ ಮಕ್ಕಳನ್ನ ಸಲುತ್ತಾಳ, ಆಕಿನ ಕಷ್ಟ ದೇವರು
ದೇವರು ಬಲ್ಲ.
ಏ ರೊಕ್ಕ ಕೊಡಾಳಂತ ಹೆಂಡತಿನ ಮ್ಯಾಲ ತಿಂತನ ಕರ ಕರ
ಅವಹಲ್ಲ.
ಏ ಮಕ್ಕಳ ಕರ್ಕೊಂಡು ತಾಯಿ
ಮನೆಯಾಗ ಮನೆಗ್ಯಾಳ.
ಗಂಡ ಕೊಡದು ಅವ ಬಂದನ ಪುಲ್ಲ, ನಿದ್ದೆ ಹತ್ತು ತಾಯಿನ ಮಕ್ಕಳನ್ನ ಕೊಂದಾನ, ತಲೆ ಮ್ಯಾಲ ಹೇರಿ ಬಿಟ್ಟ ದೊಡ್ಡ ಕಲ್ಲ. ಏನಿದ್ದ ಹತ್ತು ತಾಯಿನ ಮಕ್ಕಳನ್ನ ಕೊಂದಾನ, ತಲೆ ಮ್ಯಾಲ ಹೇರಿ ಬಿಟ್ಟ ದೊಡ್ಡ ಕಲ್ಲ. ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕೂಳ ರಾತ್ರಿ ಹಗಲ. ಕುಡಕ ಗಂಡನ ಜೋಡಿ ಜೀವನ ಮಾಡುದು ಅಂದ್ರ ಕಣ್ಣೀರ ಕೂಳ ರಾತ್ರಿ ಹಗಲ.
ಅಂತ ಕೊಡಗಾಲ ಕುತ್ತಿಗೆಗೆ ಎತ್ತೊಂದು ಕೊಡಗಾಲ ಅವ್ವ. ಅಂತ ಕೊಡಗಾಲ ಕುತ್ತಿಗೆಗೆ ಎತ್ತೊಂದು ಕೊಡಗಾಲ ಕೊಡಕ ಗಂಡನ ಜೋಡಿ ಬಾಯ ಮಾಡುದಂದ್ರ ಕಣ್ಣೀರ ಕುಳರ ತರಿ ಹಗಲ. ಹುಡುಗ ಗಂಡನ ಜೋಡಿ ಬಾಯ ಮಾಡುದಂದ್ರ ಕಣ್ಣೀರ ಕುಳರ ತರಿ ಹಗಲ.
ಏ ಮಡದಿ ಮಕ್ಕಳ ಕೊಂದು ಸುಡಗಾಡ ಮಾಡ್ಯಾನ ಮನಿ, ತಾವೋಗಿ ಸೇರ್ಕೊಂಡನ ಜೇಲ. ಏ ಮಜ್ಜ ಮಾಡಿದಕ್ಕಾಗಿ ಸಜಾಗಿ ಹೋಯ್ತೋ ಕಲಿಯುಗದ ಕುಡುಕರ.
ಕುಡುಕರ ಲೀಲಾ.
ಏ ಶಿವನಿಗೆ ಶಿವರಾಯ
ಭೂಮಿಗೆ ಬರಬೇಡಿ ಬರೆದು ಕೊಟ್ಟನ ಕತೆ
ಚಾಲ ಭವದಾಗ ಬಂದು ಜಾಗೃತಿ ಇರುವಂತ ಚಟದಾಗ ಐತ್ಯಪ್ಪ.
ನಿಮ್ಮ ಶೀಲಾ.
ಏ ಭವದಾಗ ಬಂದು ಜಾಗೃತಿ ಇರುವಂತ ಚಟದಾಗ ಐತ್ಯಪ್ಪ.
ನಿಮ್ಮ ಶೀಲಾ.
ಏ ಮಜ್ಜ ಮಾಡಿದಕ್ಕಾಗಿ ಸಜ್ಜಾಗಿ ಹೋಯ್ತು ಕಲಿಯುಗದ ಕುಡುಕರ.
ಲೀಲಾ.
ಆ ಮಜ್ಜ ಮಾಡಿದಕ್ಕಾಗಿ ಸಜ್ಜಾಗಿ ಹೋಯ್ತು ಕಲಿಯುಗದ ಕುಡುಕರ.
ಲೀಲಾ. ಅಂತ ಕೊಡಗಾಲ ಕುತ್ತಿಗೆಗೆ ಎತ್ತೊಂದು ಕೊಡಗಾಲ ಅಂತ ಕೊಡಗಾಲ ಕುತ್ತಿಗೆಗೆ ಎತ್ತೊಂದು ಕೊಡಗಾಲ ಕೊಡಕ ಗಂಡನ ಜೋಡಿ ಬಾಳ ಮಾಡುದಂದ್ರ ಕಣ್ಣೀರ ಕುಳರ ತರಿ ಹಗಲ. ಗಂಡನ ಬಾಳ ಮಾಡುದಂದ್ರ ಕಣ್ಣೀರ ಕೊಳರ ಕರೆ ಆಗಲ.
ಆ ಆ ಆ ಆ.
ಅವ್ವ.